ನಮ್ಗೆ ಒಳ್ಳೇದು ಅನಿಸ್ತಾ ಇದೆ, ಒಳ್ಳೆ ಸ್ಕೀಮ್ ಇದು. ಹಾ.
ಈಗ ಸೋನಾ ಮಸೂರಿ ಈಗ ಸೋನಾ ಮಸೂರಿ ಎಲ್ಲ ಎಪ್ಪತ್ತು ರೂಪಾಯಿ ಆಗೋಗಿದೆ. ಅದರಿಂದ ಎಲ್ಲರ ಸಾರ್ವಜನಿಕರಿಗೆ ಉಪಯೋಗ ಆಗ್ಲಿ ಅಂತ ಮೋದಿಯವರು ಇಪ್ಪತ್ತೊಂಬತ್ತು ರೂಪಾಯಿಗೆ ಅಕ್ಕಿಯನ್ನು ಬಿಡುಗಡೆ ಮಾಡಿದ್ದಾರೆ. ಇದು ಸಾರ್ವಜನಿಕರಿಗೆ ತುಂಬಾ ಉಪಯೋಗ ಆಗಲಿ ಅಂತ ನಮ್ಮ ಒಂದು ಉದ್ದೇಶ.
ಇಪ್ಪತ್ತೊಂಬತ್ತು ರೂಪಾಯಿಗೆ ರೈಸ್ ಮೋದಿ ಅಕ್ಕಿ ಕೊಡ್ತಿದ್ದಾರೆ, ನಿಮ್ಗೆ ಏನ್ ಅನ್ಸುತ್ತೆ?
ತುಂಬಾ ಸಂತೋಷ ಆಗ್ತಿದೆ ಸರ್. ಬಡವ ಮಕ್ಕಳಿಗೆ, ಬಡವರಿಗೆಲ್ಲ ಅನುಕೂಲ ಆಗುತ್ತೆ, ಅದಕ್ಕೆ ತುಂಬಾ ಸಂತೋಷ ಆಗ್ತಾ ಇದೆ.
ಏನ್ ಅನ್ಸ್ತಾ ಈಗ ಬೇರೆ ಕಡೆ ನೀವು ತಗೋಬೇಕಾದ್ರೆ ಎಷ್ಟು?
ಅದು ಒಂದು ಮೂಟೆ ಒಂಬೈನೂರವರೆಗೂ ಆಗುತ್ತೆ ಸರ್.
ಈಗ ಇಲ್ಲಿ ಸಿಗ್ತಾ ಇರೋದು
ಎರಡು ಮೂಟೆ ಇನ್ನೂರ ಇನ್ನೂರ ಒಂಬತ್ತು ಇನ್ನೂರ ತೊಂಬತ್ತು ರೂಪಾಯಿಗೆ ಒಂದು ಮೂಟೆ ಕೊಡ್ತಿದ್ದಾರೆ ಸರ್, ಹತ್ತು ಕೆಜಿ.
ಏನ್ ಅನ್ಸ್ತಾ ಇದೆ?
ಹಾ, ಇನ್ನೂರ ತೊಂಬತ್ತು ರೂಪಾಯಿ ಕೊಡ್ತಿದ್ದಾರೆ. ತುಂಬಾ ಸಂತೋಷ ಆಗ್ತಿದೆ ಸರ್.
ಏನ್ ಹೇಳ್ತೀರಾ ಮೋದಿಗೆ?
ಧನ್ಯವಾದಗಳು ಹೇಳ್ತೀವಿ ಸರ್.
ಈ ದಿನ ಏನು ಕೇಂದ್ರ ಸರ್ಕಾರದ ಭಾರತ ಅಕ್ಕಿ ಕಾರ್ಯಕ್ರಮ ಮುಳಬಾಗಿಲಲ್ಲಿ ಉದ್ಘಾಟನೆ ಆಗಿದೆ. ಇವತ್ತು ಎಲ್ಲ ರೈತರಿಗೂ ಕೂಡ, ಎಲ್ಲ ಕಾರ್ಯಕರ್ತರಿಗೂ, ಎಲ್ರಿಗೂ ಕೂಡ ಏನು ಇಪ್ಪತ್ತೊಂಬತ್ತು ರೂಪಾಯಿ ರೇಟಲ್ಲಿ ಮೋದಿ ಆಶಯದಂತೆ ಇವತ್ತು ಎಲ್ರಿಗೂ ಕೂಡ ಕೈ ಕಟ್ಟುವ ರೇಟಲ್ಲಿ, ಅಂತಂದ್ರೆ ಕಡಿಮೆ ದರದಲ್ಲಿ ಎಲ್ರಿಗೂ ಕೂಡ ಸಿಗ್ಬೇಕು. ಯಾರು ಕೂಡ ಆ ಹಸಿವಿನಿಂದ ಬಳಲಬಾರದು, ಹಸು ಮುಕ್ತ ದೇಶ ಆಗಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಎಲ್ಲರೂ ಕೂಡ ಇಪ್ಪತ್ತೊಂಬತ್ತು ರೂಪಾಯಿಗೆ ಇಪ್ಪತ್ತೊಂಬತ್ತು ರೂಪಾಯಿಗೆ ಇವತ್ತು ಅಕ್ಕಿ ಕೊಡ್ತಾ ಇದ್ದಾರೆ. ಒಂದು ಬ್ಯಾಗು ಹತ್ತು ಕೆಜಿ ಹತ್ತು ಕೆಜಿ ಇನ್ನೂರ ತೊಂಬತ್ತು ರೂಪಾಯಿ ರೂಪಾಯಿ ಪ್ರಕಾರ ಎಲ್ರಿಗೂ ಕೂಡ ಕೊಡ್ತಾ ಇದ್ದಾರೆ. ಇವತ್ತು ದೇಶದಲ್ಲಿ ಪ್ರಧಾನಮಂತ್ರಿ ಕನ್ಯಾಕುಮಾರಿಯಿಂದ ಕಾಶ್ಮೀರ್ವರೆಗೂ ಎಲ್ಲ ನಗರಗಳು ಹಾಗೂ ಗ್ರಾಮೀಣ ಗ್ರಾಮೀಣ ಪ್ರದೇಶದಲ್ಲಿ ಕೂಡ ಇಪ್ಪತ್ತೊಂಬತ್ತು ರೂಪಾಯಿಗೆ ಸೊಗಟು ವ್ಯಾಪಾರದಲ್ಲಿ, ಅಂತಂದ್ರೆ ಯಾರು ಕೂಡ ಜಾಸ್ತಿ ಮಾರಬಾರ್ದು, ಇಪ್ಪತ್ತೊಂಬತ್ತು ರೂಪಾಯಿಗೆ ಮಾರಬೇಕು, ಇನ್ನೂರ ತೊಂಬತ್ತು ರೂಪಾಯಿಗೆ ಹತ್ತು ಕೆಜಿ ಅಕ್ಕಿಯನ್ನು ಕೊಡ್ತಾ ಇದ್ದಾರೆ. ಮೋದಿ ಆಶಯದಂತೆ ಯಾರು ಕೂಡ ಹಸುವಿನಿಂದ ಬಳಲು ಬಳಲ್ಬಾರ ಬಳಲ್ಬಾರ್ದು ಅಂತಕ್ಕಂಥ ಯೋಚನೆಯಲ್ಲಿ ಕೊಡ್ತಾ ಇದ್ದಾರೆ. ಇವತ್ತು ಕೊರೋನಾ ಬಂದ ಸಮಯದಲ್ಲಿ ತಲೆಗೆ ಹತ್ತು ಕೆಜಿ ಅಕ್ಕಿಯನ್ನು ಕೊಟ್ಟರು. ಇವತ್ತು ಪ್ರತಿಯೊಬ್ಬರಿಗೂ ಕೂಡ ಮೋದಿ ಅವರು ಏನ್ ಗರೀಬ್ ಕಲ್ಯಾಣದಲ್ಲಿ ಇವತ್ತು ಕೂಡ ದೇಶ ಎಲ್ಲ ಕೂಡ ಐವತ್ತು ಐದು ಕೆಜಿ ಅಕ್ಕಿಯನ್ನ ನೀಡ್ತಾ ಇದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಕೂಡ ಐದು ಕೆಜಿ ಅಕ್ಕಿ ನೀಡ್ತಾ ಇದ್ದಾರೆ. ಅದ್ರ ಜೊತೆಗೆ ಇವತ್ತೇನು ಕಡಿಮೆ ರೇಟಲ್ಲಿ ಇಪ್ಪತ್ತೊಂಬತ್ತು ರೂಪಾಯಿಗೆ ಒಂದು ಕೆಜಿ ಅಕ್ಕಿಯನ್ನ ನೀಡ್ತಾ ಇದ್ದಾರೆ. ಇವತ್ತೆಲ್ಲರೂ ಕೂಡ ಜನಸ್ಪಂದನೆ ಬರ್ತಾ ಇದೆ, ಜನ ಬೇಕಾದಷ್ಟು ಬಂದು ತಗೊಂಡು ಹೋಗ್ತಾ ಇದ್ದಾರೆ. ಇವತ್ತು ಎಲ್ಲರೂ ಕೂಡ ಉತ್ಸಾಹದಿಂದ ಎಲ್ಲರೂ ಕೂಡ ಈ ಕಾರ್ಯಕ್ರಮ ಈ ಇದರಲ್ಲಿ ಭಾಗವಹಿಸಿ ಎಲ್ಲರೂ ಕೂಡ ತಮ್ಮ ಇದನ್ನ ಅಕ್ಕಿಯನ್ನು ತಗೊಂಡು ಹೋಗ್ತಾ ಇದ್ದಾರೆ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.